ಸಿಂಹ ಅರಣ್ಯದಲ್ಲಿ ಗರ್ಜಿಸಿದರೆ ಕಾಡಿನಲ್ಲಿ ನಡುಗುತ್ತದೆ. ಅದೇ ರೀತಿ ಟೀಂ ಇಂಡಿಯಾ ಮೈದಾನದಲ್ಲಿ ಗರ್ಜಿಸಿದರೆ ವಿಶ್ವ ಕ್ರಿಕೆಟೇ ನಡುಗುತ್ತದೆ. ಹೌದು, ನಿನ್ನೆ ನಡೆದ ಇಂಡಿಯಾ ವರ್ಸಸ್ ಪಾಕ್ ಫೈನಲ್ನಲ್ಲಿ ಭಾರತ ಮಾಡಿದ ಸಾಧನೆ ಇದು ಕೇವಲ ಗೆಲುವಲ್ಲ, ಇದು ಘರ್ಜನೆಯಾಗಿತ್ತು. ಸಿಂಹ ಅರಣ್ಯದಲ್ಲಿ ಗರ್ಜಿಸಿದರೆ ಕಾಡಿನಲ್ಲಿ ನಡುಗುತ್ತದೆ. ಅದೇ ರೀತಿ ಟೀಂ ಇಂಡಿಯಾ ಮೈದಾನದಲ್ಲಿ ಗರ್ಜಿಸಿದರೆ ವಿಶ್ವ ಕ್ರಿಕೆಟೇ ನಡುಗುತ್ತದೆ. ಹೌದು, ನಿನ್ನೆ ನಡೆದ ಇಂಡಿಯಾ ವರ್ಸಸ್ ಪಾಕ್ ಫೈನಲ್ನಲ್ಲಿ ಭಾರತ ಮಾಡಿದ ಸಾಧನೆ ಇದು ಕೇವಲ ಗೆಲುವಲ್ಲ, ಇದು ಘರ್ಜನೆಯಾಗಿತ್ತು. ಟಾಸ್ನಲ್ಲಿ ಗೆದ್ದ ನಮ್ಮ ಭಾರತ ಮೊದಲಿಗೆ ಬೌಲಿಂಗ್ನ ಆಯ್ಕೆ ಮಾಡಿತ್ತು. ಪಾಕ್ ಅವರು ಮೊದಲಿಗೆ ಬ್ಯಾಟಿಂಗ್ನ ಆರಂಭಿಸಿದರು. ಆರಂಭದಲ್ಲೇ ಪಾಕ್ ಬ್ಯಾಟ್ಸ್ಮನ್ಗಳು ನಂಬಿಕೆಯಿಂದ ಶಾಟ್ ಹಾಕಿದರು. ಆದರೆ ಭಾರತದ ಬೌಲರ್ಗಳು ತೀವ್ರ ಒತ್ತಡ ಮೂಡಿಸಿ ವಿಕೆಟ್ಗಳನ್ನು ಹಿಡಿದರು. ಕುಲ್ದೀಪ್ ಯಾದವ್, ಬೂಮ್ರಾ ಮತ್ತು ಅಕ್ಷರ್ ಪಟೇಲ್ ಪಾಕ್ ಆಟಗಾರರಿಗೆ ಕಠಿಣ ಎದುರಾಳಿಯಾಗಿದ್ದರು. ಕೊನೆಗೆ ಪಾಕ್ ಕೇವಲ 146 ರನ್ಗೆ ಆಲ್ಔಟ್ ಆಯಿತು. ನಂತರ ನಮ್ಮ ಭಾರತದ ಬ್ಯಾಟಿಂಗ್ನಲ್ಲಿ ಅಭಿಷೇಕ್ ಶರ್ಮಾ, ಶುಭಮ್ ಗಿಲ್ ಮೊದಲಿಗೆ ಬ್ಯಾಟಿಂಗ್ ಶುರು ಮಾಡಿದರು. ಆರಂಭದಲ್ಲೇ ವಿಕೆಟ್ ಬೇಗ ಬಿದ್ದರು. ನಂತರ ತಿಲಕ್ ವರ್ಮಾ ಹೀರೋ ಆಗಿ ನಿಂತರು. ಕ್ಯಾಪ್ಟನ್ ಸೂರ್ಯಕುಮಾರ್ ಯಾದವ್ ಕೂಡ ಶಾಟ್ಗಳನ್ನು ಹೊಡೆದರು, ಆದರೆ ಬೇಗ ಔಟ್ ಆದರು. ಕೊನೆಗೆ ರಿಂಕು ಸಿಂಗ್ ಮತ್ತು ತಿಲಕ್ ವರ್ಮಾ ಕೊನೆಯ ಹೊಡೆತ ನೀಡಿ ಪಂದ್ಯ ಮುಗಿಸಿದರು. ಕೊನೆಯಲ್ಲಿ ತಿಲಕ್ ವರ್ಮಾ ಮತ್ತು ರಿಂಕು ಸಿಂಗ್ ಇಬ್ಬರು ಸೇರಿ 1 ಸಿಕ್ಸ್ ಮತ್ತು 4 ಎತ್ತಿ 150 ರನ್ ಹೊಡೆದು ಭಾರತವನ್ನು ಗೆಲ್ಲಿಸಿದರು. ಭಾರತದ ಗೆಲುವನ್ನು ನೋಡುತ್ತಿದ್ದ ಪಾಕ್ಗೆ ಮುಖಭಂಗವಾಯಿತು. ಯಾಕೆಂದರೆ ಪಾಕ್ ಫೈನಲ್ಗೆ ಬರುವುದಕ್ಕಿಂತ ಮುಂಚೆ ನಾವು ಅಚ್ಚರಿ ಕೊಡ್ತೇವೆ ಎಂದು ಹೇಳಿಕೊಂಡಿದ್ದರು. ಆದರೆ ಮೈದಾನದಲ್ಲಿ ಒತ್ತಡ ಎದುರಿಸಲಾಗಲಿಲ್ಲ. ಬ್ಯಾಟಿಂಗ್, ಬೌಲಿಂಗ್ ಎರಡು ಕಡೆ ಪಾಕ್ ಸಂಪೂರ್ಣ ವೈಫಲ್ಯವಾಯಿತು. ಕೇವಲ 146 ರನ್ಗೆ ಆಲ್ಔಟ್ ಆಯಿತು. ಫೈನಲ್ನಲ್ಲಿ ಇಷ್ಟು ಕಳಪೆ ಪ್ರದರ್ಶನ ನಾಚಿಕೆಯ ಮಾತೇ ಸರಿ. ವಿಶ್ವ ಕ್ರಿಕೆಟ್ ಎದುರು ಪಾಕಿಗೆ ಭಾರೀ ಮುಖಭಂಗವಾಯಿತು. ಇದಾದ ನಂತರ ನಮ್ಮ ಅಭಿಮಾನಿಗಳು ಕಾಯುತ್ತಿದ್ದ ಗಳಿಗೆ ಬಂದಿತು ಭಾರತದ ವಿಜಯೋತ್ಸವ. ಸಾಮಾನ್ಯವಾಗಿ ಫೈನಲ್ನಲ್ಲಿ ಟ್ರೋಫಿ ಸ್ವೀಕರಿಸುವುದು ಮುಖ್ಯವಾಗುತ್ತದೆ. ಆದರೆ ಈ ಬಾರಿ ಟೀಂ ಇಂಡಿಯಾ ಟ್ರೋಫಿ ಸ್ವೀಕರಿಸದೆ ಮೈದಾನದಲ್ಲಿ ಸಂಭ್ರಮಾಚರಿಸಿತು. ಆಟಗಾರರು ಒಬ್ಬರನ್ನೊಬ್ಬರು ಎತ್ತಿಕೊಂಡು ಕುಣಿದಾಡಿದರು. ಸ್ಟೇಡಿಯಂ ಕೂಗು, ಪಟಾಕಿ, ಜೋರಾದ ಡ್ರಮ್, ಮೈದಾನದಲ್ಲಿ ಹಬ್ಬದ ಜಾತ್ರೆ ಕೂಡಿತು. ಕ್ರಿಕೆಟ್ ಇತಿಹಾಸದಲ್ಲಿ ಅಪರೂಪದ ಕ್ಷಣ. ಟ್ರೋಫಿ ಮುಖ್ಯವಲ್ಲ, ನಮ್ಮ ಗೆಲುವು. ಎಲ್ಲೆಡೆ ಒಂದೇ ಕೂಗು ಜೋರಾಗಿ ಕೇಳಿಸುತ್ತಿತ್ತು, ಭಾರತ ಮಾಕ್ಕೆ ಜೈ ಮತ್ತೆ ಟೀಮ್ ಇಂಡಿಯಾಗೆ ಜೈ. ಇದು ಕೇವಲ ಕ್ರಿಕೆಟ್ ಜಯವಲ್ಲ, ನಮ್ಮ ದೇಶದ ಹಬ್ಬ ಎಂದು ಜೋರಾಗಿ ವಿಜೃಂಭಣೆ ಆಚರಿಸಿದರು.
ನಮ್ಮ ಟೀಂ ಇಂಡಿಯಾ ತೋರಿಸಿದ ದಾರಿ ಏನೆಂದರೆ, ನಾವು ಕೇವಲ ತಂಡವಲ್ಲ, ನಾವು ಸಿಂಹಗಳ ಗುಂಪು. ಪಾಕ್ ವಿರುದ್ಧ ಗೆಲುವು ಎಂದರೆ ಕೇವಲ ಪಂದ್ಯವಲ್ಲ, ಅದು ಗೌರವ. ಟ್ರೋಫಿ ಸ್ವೀಕರಿಸದೆ ಸಂಭ್ರಮಿಸುವ ಮೂಲಕ ನಮ್ಮ ಗೆಲುವೇ ಸಾಕು, ಟ್ರೋಫಿ ಅಷ್ಟೇನು ಮುಖ್ಯವಲ್ಲ ಎಂದು ಸಂದೇಶ ನೀಡಿದ್ದಾರೆ.